I am fine. ನೋಡ್ತಾರೆ, ಇನ್ನೊಂದೆರಡು ದಿನದಲ್ಲಿ ಮತ್ತೆ ಸ್ಟೇಷನ್ಗೆ ಹೋಗಿರ್ತೀನಿ.
ಅದೆಲ್ಲ ಆಗಲ್ಲ ನೋಡಿ, ಸುಮ್ನೆ ಮನೇಲಿರ್ಬೇಕಷ್ಟೆ. ಮೊದ್ಲು ನೀವು ಹುಷಾರಾಗ್ಬೇಕು. ಆರೋಗ್ಯವೇ ಭಾಗ್ಯ ಅಂತ ನೀವ್ ಕೇಳಿಲ್ವಾ?
ಹಲೋ, ಆರೋಗ್ಯವೇ ಭಾಗ್ಯ ಅಂತ ಯಾಕೆ ಹೇಳ್ತೀಯಾ? ಆರೋಗ್ಯವೇ ಭಾಗ್ಯಮ್ಮ ಅಂತ ಹೇಳು. ನಾನು ಆದಷ್ಟು ಬೇಗ ಕೆಲ್ಸಕ್ಕೆ ಹೋದ್ರೇನೆ ನಿಮ್ ತಾಯಿನ ಹೊರಗಡೆ ಬರೋ ಹಾಗೆ ಮಾಡೋಕ್ಕಾಗೋದು.
ನೋಡಿ, ನಮ್ ತಾಯಿ ವಿಷಯ ಹೇಳಿ ನನ್ನ ಸಮಾಧಾನ ಮಾಡೋದಕ್ ಬರ್ಬೇಡಿ. ನನಗೆ ನಿಮ್ಮ ಆರೋಗ್ಯ ಕೂಡ ಅಷ್ಟೇ ಮುಖ್ಯ.
ಯಾಕೆ ಯಾಕೆ ಅಂತ ಹೇಳ್ಬಿಡು. ಯಾಕೆ ನಮ್ಮ ನಮ್ಮ ಅಜ್ಜ ಎಲ್ಲ ರಿಯಲ್ಲಾ? ಆ ಏನು ಒರಿಜಿನಲ್ ಹೆಂಡತಿ ಅನ್ಕೊಂಡಿದ್ಯಾ ನಿನಗೆ ನೀನು? ಏಯ್, ನಿನಗೆ ಬೇಕಾಗಿರೋದು ನಿಮ್ ತಾಯಿ. ಅದು ನಾನ್ ಕೆಲಸ ಮಾಡಿದ್ರೇನೆ ಅವ್ರನ್ನ ಹೊರಗಡೆ ತರಕ್ಕಾಗೋದು. ಅಲ್ಲ ಸತ್ಯಣ್ಣ, ಆ ಅಂಜನಿಗೆ ನಮ್ಮಿಬ್ರ ಮೇಲೆ ಡೌಟ್ ಬರ್ಬಾರ್ದು ಅಂತ ಸ್ವಲ್ಪ ಓವರ್ ಆಕ್ಟಿಂಗ್ ಮಾಡು ಅಂತ ಹೇಳಿದ್ರೆ ಇವಳು ಜಾಸ್ತಿನೇ ಮಾಡ್ತೀಯಳೆ.
ಅಲ್ಲ, ಏನಾದ್ರ ಅರ್ಥ? ನಾನ್ ನಿಮ್ಮನ್ನ ಲವ್ ಮಾಡ್ತಿದೀನಿ ಅಂತನಾ? ಸಾಹೇಬ್ರೆ, ಕಾಳಜಿ ಕಾಳಜಿ ಇದು. ಸಿಡಿಲ್ ಬರ್ದಿರೋ ಸುಂಡಿಲಿ ತರ ಕೂತಿದ್ದೀರಾ, ಸ್ವಲ್ಪ ಪಿಕಪ್ ಆಗ್ಲಿ ಅಂತ ಹೇಳ್ತಾ ಇರೋದು.
ನೋಡಿದ್ರ ನೋಡ್ರ ಸತ್ಯಣ್ಣ, ಎಂತ ಎಂತವಳನ್ನ ತಂದು ಗಂಟಾಕಿದ್ದೀರಾ ಅಂತ. ಸಾರಿ ಸಾರಿ, ಗಂಟೆಲ್ಲ ಅಂಟಾಕಿದ್ದೀರಾ ಅಂತ. ನಾನು ಸಿಡಿಲು ಬಡಿಸ್ಕೊಂಡಿರೋ ಸುಂಡಿಲಿನ? ಏ ಏ ನೀನ್ ಮಳೆಗಾಲದಲ್ಲಿ ಮನೆಗ್ ನುಗ್ಗೋ ಜರಿ ಕಣೆ, ಪ್ರಾಣ ತಿನ್ನೋ ಜರಿ ನೀನು, ಹುಳ ಬಿದ್ದು ಹಾಳಾಗಿರೋ ಚರಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದೊಡ್ಡ ಬೈಗುಳನ?
ಮತ್ತೆ ಸುಂಡಿಲಿ ಏನಿಲ್ವಾ ನನ್ ನೀನು?
ಅಪ್ಪ ತಂದೆ, ಸುಂಡಿಲ್ನೋ ಮೊಂಡಿಲ್ನೋ ಯಾಕೆ ಇಬ್ರು ಹಿಂಗ್ ಕಿತ್ತಾಡ್ಕೋತಿದ್ದೀರಾ? ಗಂಡ ಹೆಂಡತಿ ಚೆನ್ನಾಗಿರ್ಬೇಕು ಕಣ್ರೋ. ಆ, ಪ- ಗ- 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 ಗಂಡ ಹೆಂಡತಿ ತರ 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 ಚೆನ್ನಾಗಿರ್ಬೇಕು ಅಂತ ಹೇಳಿದೆ ಅಷ್ಟೇ.
ಕಿತ್ತಾಡಬಾರ್ದು ಅಂತಾನೆ ನಾನು ಅನ್ಕೊಳ್ಳೋ ಸತ್ಯಣ್ಣ, ಆದ್ರೆ ಈ ಮೆಂಟ್ಲಿಗಳಲ್ಲ ಎಲ್ಲಿ ಬಿಡ್ತಾಳೆ.
ನಾನು ಹಾಗೆ ಅನ್ಕೋತೀನಿ. ಮನೆಯವರೆಲ್ಲ ಬೈದಾಗ ಇವ್ರು ನನ್ ಪರ ಮಾತಾಡ್ತಾರೆ, ಒಬ್ರೇ ಇದ್ದಾಗ ಬಾಯಿಗ್ ಬಂದಂಗ್ ಬೈತಾರೆ. ಸಾಹೇಬ್ರೆ, ನೀವು ರೋಬೋಟ್ ರೋಬೋಟ್ ಆಗ್ಬೇಕಿತ್ತು. ಒಂಚೂರು ಭಾವನೆಗಳೇ ಇಲ್ಲ ನಿಮ್ಗೆ. ಜೊತೆಲಿರೋರು ಹುಷಾರಿಲ್ಲ ಅಂದಾಗ ಅನುಕಂಪ ತೋರ್ಸೋದು ಮನುಷ್ಯನ್ ಸಹಜ ಗುಣ. ನೋಡಿ, ನಿಮ್ ಇಷ್ಟ, ನೀವ್ ಹೇಗ್ ಬೇಕಾದ್ರೂ ಇರಿ, ಆದ್ರೆ ನನ್ ಕರ್ತವ್ಯ ನಾನ್ ಮಾಡೇ ಮಾಡ್ತೀನಿ.
ಅಲ್ಲಮ್ಮ ತಾಯಿ, ಕರ್ತವ್ಯ ಮಾಡ್ತೀನಿ ಅಂತ ಹೇಳಿ ಫ್ರೇಮ್ ಔಟ್ ಆಗ್ತಿದೆಯಲ್ಲ, ಏನ್ ಕತೆ ಇದು?
ಅಯ್ಯೋ ಸತ್ಯಣ್ಣ, ನೀವ್ ಒಳ್ಳೆ ಸೂಪ್ ಮಾಡ್ಕೊಂಬಂದ್ ಕುಡಿಸ್ತೀನಿ ರೀ, ಇಟ್ಕೊಳ್ಳಿ ಇದನ್ನ.
ನೋಡಿ, ಸೂಪ್ ಮಾಡ್ಕೊಂಡ್ ಬರ್ತಾಳಂತೆ.
ಏ, ಹಂಗೆಲ್ಲ ಸೆಂಟೆನ್ಸ್ ಅರ್ಧಂಬರ್ಧ ಹೇಳ್ಬಾರ್ದಪ್ಪ. ಸೂಪ್ ಮಾಡ್ಕೊಂಬಂದು ಕುಡಿಸ್ತೀನಿ ಅಂತ ಹೇಳಿದ್ಲು. ಕುಡಿಸ್ಕೊಳಪ್ಪ, ಚೆನ್ನಾಗಿರುತ್ತೆ. ಸೇವೆಗಳು ಮಾಡ್ತಿರುವಾಗ ಕಣ್ಣು ಮುಚ್ಕೊಂಡು ಮಾಡಿಸ್ಕೋತಾ ಇರ್ಬೇಕು.
ನಿಮಗೆ ಯಾರನ್ನಾರ ಕರ್ಕೊಂಬಂದ್ ಕಟ್ಟಿದ್ರೆ ಗೊತ್ತಾಗುತ್ತೆ ಈ ಸೇವೆಗಳನ್ನ ಮಾಡಿಸ್ಕೊಳ್ಳೋದು ಎಷ್ಟು ಟಾರ್ಚರ್ ಅಂತ. ಅದು ನನಗ್ ತಂದಿರೋ ನೀರು.
ಭೂಮಿ, ಇನ್ನೊಂದು ಗ್ಲಾಸ್ ನೀರು ತೊಗೊಂಬಾರಮ್ಮ ತಾಯಿ.
ನೀವೇ ಮಾತ್ರ ಹಾಕೊಂಬಿಡಿ.
ನಿನ್ನ ಜೊತೆ ನನ್ನ ಕತೆ.